ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇದು ಶನಿವಾರದ್ದು Mini blog ಆಗಿರುತ್ತೆ. ಇವತ್ತು ನಾನು ಹೇಳಿದ್ನಲ್ಲ, ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ, ಸ್ವಲ್ಪ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಅವರೆಕಾಳು ರೆಸಿಪಿಗಳನ್ನ ತೋರಿಸ್ತಿರುವಂಥದ್ದು. ಇವತ್ತು ಅವರೆಕಾಳು ರೆಸಿಪಿನೂ ತೋರಿಸ್ತೀನಿ, ಮತ್ತು ಶಾಪಲ್ಲಿ ಪ್ರೊಮೋಷನ್ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸನೆಲ್ಲ ಮುಗಿಸಿ, ಬೆಳಗ್ಗೆ ಬೇಗ ಅಂತಂದರೆ ನಾನೊಂದು 6:30 7 ಗಂಟೆಗೆ ಎದ್ದೇಳೋದು. ಮನೆ ಕೆಲಸನೆಲ್ಲ ಮುಗಿಸಿದಾದ್ಮೇಲೆ ಇವತ್ತು ಅವರೆಕಾಳು ಗೊಜ್ಜು ಅಥವಾ ಅವರೆಕಾಳು ಸಾಗು ಅಂತಲೇ ಹೇಳ್ಬೋದು, ಅದನ್ನು ಮಾಡಿಕೊಂಡು ಮತ್ತು ಪಾಲಕ್ ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ಆ ರೆಸಿಪಿನೂ ಶೇರ್ ಮಾಡಿದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ರಾತ್ರಿ ಸ್ವಲ್ಪ ಸಬ್ಸಿಗೆ ಕಲ್ಸಕ್ಕರೆ ನೆನೆಸಿ ಎತ್ತಿಟ್ಟಿದ್ದೆ, ಅದನ್ನು ಕೂಡ ಸ್ವಲ್ಪ ಎಳ್ನೀರಲ್ಲಿ ಹಾಕ್ಕೊಂಡು ಕುಡಿಯೋಣ, ಬಾಡಿಗೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಹಾಗಾಗಿ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಎಳ್ನೀರನ್ನ ತೆಗೆದ್ಬಿಟ್ಟು ನೈಟೇ ಅದರಲ್ಲಿ ಹಾಕಿಕ್ಕಿರಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ನಾನು ಬೇರೆ ಕಡೆ ನೆನೆಸಿ ಎತ್ತಿಟ್ಟಿದ್ದೆ, ಅದನ್ನು ಕೂಡ ಗ್ಲಾಸಲ್ಲಿ ಹಾಕ್ಕೊಂಡು ಅದನ್ನು ಸೇರಿಸ್ಕೊಳ್ತಿರುವಂಥದ್ದು. ಸ್ವಲ್ಪ ವಾಯ್ಸು ಡಲ್ಲಾಗಿದೆ, ಯಾರೂ ಬೇಜಾರು ಮಾಡ್ಕೊಬಿಡಿ. ಯಾಕೆ ಅಂತಂದರೆ ಸ್ವಲ್ಪ ನೆಗಡೆ ಬೇರೆ, ತುಂಬ ನೆಗಡೆ ಆಗಿದೆ ಅಂತಲೇ ಹೇಳ್ಬೋದು ನನಗೆ. ಬಟ್ ಇದು ಶನಿವಾರದ mini blog, ಅವತ್ತೇನು ನೆಗಡೆ ಇರಲಿಲ್ಲ, ನನಗೆ ಎಳ್ನೀರು ಕುಡ್ದಿರೋದಷ್ಟೇನೆ. ಈಗ ನಾನು ವಾಯ್ಸ್ ಓವರ್ ಕೊಡಬೇಕಾದಾಗ ನಾನು ಸ್ವಲ್ಪ ನೆಗಡೆ ಆಗಿದೆ, ಬಟ್ ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ನೆಗಡೆಗಳು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಎಲ್ಲರೂ ಹುಷಾರಾಗಿರಿ, ಚಳಿಗಾಲ ಜಾಸ್ತಿ ಇದೆ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಅದನ್ನು ಕೂಡ ಕಲ್ಸಕ್ಕರೆ ಸಬ್ಸಿಗೆ ನೆನೆಸಿ ಎತ್ತಿಟ್ಟಿದ್ದೆ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ವಿಡಿಯೋಗಳನ್ನ ನಾನು ಸ್ವಲ್ಪ 3-4 ದಿನ ಆದಮೇಲೆ ವಿಡಿಯೋ ಹಾಕೋಕ್ಕಾಗ್ತಿರೋದು, ಯಾಕಂದರೆ ಶಾಪಲ್ಲೂ ಕೆಲಸಗಳು ಜಾಸ್ತಿ ಇರೋದ್ರಿಂದ ವ್ಲಾಗ್ನ ಸ್ವಲ್ಪ ಡೈಲಿ ಅಪ್ಲೋಡ್ ಮಾಡೋಕ್ಕೆ ತುಂಬ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಆದರೂ ಕೂಡ ವಾಯ್ಸ್ ಓವರ್ ಕೊಡೋದೆಲ್ಲ ಸ್ವಲ್ಪ ಲೇಟ್ ಆಗ್ತಿದೆ. ನನಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ನಾನು ವಾಯ್ಸ್ ಓವರ್ ಕೊಟ್ಕೊಂಡು ಎಡಿಟ್ ಮಾಡ್ಕೊತೀನಿ. ಹಾಗಾಗಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ಎಳ್ನೀರು ಜೊತೆಗೆ ಹಾಕ್ಕೊಂಡು ಕುಡಿತಿರುವಂಥದ್ದು. ಒಂದು ಸ್ವಲ್ಪ ನನಗೂ ಯಾಕೋ ತಲೆನೋವು ಸ್ವಲ್ಪ ಯಾಕೋ ಲೈಟಾಗಿತ್ತು ಅಂತಲೇ ಹೇಳ್ಬೋದು. ಕಣ್ಣುಗಳೆಲ್ಲ ಒಂದು ಸ್ವಲ್ಪ ದಪ್ಪ ಆಗಿತ್ತು ಅವತ್ತು. ನಿದ್ದೆನೂ ಸ್ವಲ್ಪ ಯಾಕೋ ನೈಟ್ ನಿದ್ದೆ ಬಂದಿರಲಿಲ್ಲ ನನಗೆ, ಸ್ವಲ್ಪ ಲೇಟಾಗೆ ಮಲ್ಕೊಂಡೆ ನಾನು. ಒಂದು ಸ್ವಲ್ಪ ಇದಕ್ಕೇನಾದ್ರು ರೀಸನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲ ಸ್ವಲ್ಪ ನೈಟ್ ನಿದ್ದೆ ಮಾಡೋದು ನನ್ನ ಸ್ವಲ್ಪ ಯಾಕೋ ಗೊತ್ತಿಲ್ಲ ನನಗೆ, ಸ್ವಲ್ಪ ಲೇಟ್ ಆಗ್ತಿದೆ. 11, 11:30 ಆದ್ರೂ ಸ್ವಲ್ಪ ನಿದ್ದೆ ಮಾಡೋದು ಕಮ್ಮಿ ಆಗಿದೆ. ಮತ್ತು ನಾನು 11:30ಗೆ ನಿದ್ದೆ ಮಾಡಿದ್ರೆ ಬೆಳಗ್ಗೆ ಸ್ವಲ್ಪ ಎದ್ದೇಳೋದು ತುಂಬಾ ಕಷ್ಟ ಆಗ್ತಿದೆ. ಇದಕ್ಕೇನು ರೀಸನ್ ಅಂತ ನನಗೂ ಗೊತ್ತಿಲ್ಲ. ಕೆಲವ್ರು ಹೇಳ್ತಾರೆ ಬೇಗನೆ ಮಲ್ಕೊಳ್ಳಿ, ಬೇಗನೆ ಎದ್ದೇಳ್ಬೋದು ಅಂತ, ಆದರೂ ನನಗೆ ಆಗ್ತಾಯಿಲ್ಲ. ನಾನು ಕೂಡ ಎಳ್ನೀರನ್ನೆಲ್ಲ ಕುಡ್ದಾದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆನೆಲ್ಲ ಮಾಡಿಕೊಂಡೆ ಶನಿವಾರ ಆಗಿರೋದ್ರಿಂದ.
ನಾನು ಫ್ರೆಶ್ ಅಪ್ ಆಗಿ ಪೂಜೆನೆಲ್ಲ ಮಾಡಿ ಅಡುಗೆ ಮನೆಗೆ ಹೋಗೋದು ಯಾವಾಗಲೂ ಅಷ್ಟೇನೆ. ತುಂಬ ಚೆನ್ನಾಗಿ ಪೂಜೆನೆಲ್ಲ ಮುಗಿಸಿ ಆದಮೇಲೆ ಅಡುಗೆ ಮನೆಗೆ ಕೂಡ ಹೋಗಿ ಇನ್ನೇನು ಅಡುಗೆನ ರೆಡಿ ಮಾಡ್ಕೊಳ್ಳೋಣ, ಅವರೆಕಾಳು ಸಾಗನ್ನ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅವರೆಕಾಳು ಸಾಗು ಹಾಗೆಯೇ ಪಾಲಕ್ ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಪಾಲಕ್ ರೆಸಿಪಿನ ಶೇರ್ ಮಾಡಿದ್ದೀನಿ, ಸರಿ ಟೈಮ್ ಇದ್ದರೆ ಅಲ್ಲೂ ಕೂಡ ಚೆಕ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನು ತುಂಬಾ ಟೇಸ್ಟಿಯಾಗಿ ಅವರೆಬೇಳೆನ ಅಂದರೆ ಇತ್ತಿಗೆ ಬೇಳೆನ ಉಪಯೋಗಿಸ್ಕೊಂಡು ಅವರೆಕಾಳನ್ನ ಸಾಗು ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ನ ತೊಗೊಂಡು ಅವರೆಕಾಳನ್ನ ಹಾಕ್ಕೊಳ್ತಿರುವಂಥದ್ದು. ಅದರಲ್ಲಿ ನೀರು ಹಾಕ್ಬಿಟ್ಟು ಒಂದು ವಿಷಲ್ಲ ಕೂಗಿಸ್ಕೊಳ್ಳಿ ಸಾಕು. ಅಂದರೆ ಜಾಸ್ತಿ ಬೇಯಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು. ಒಂದು ವಿಷಲ್ಲ ಕೂಗಿಸಿ ಕೂಡ ಸ್ವಲ್ಪ ಗಾಳಿನ ಬಿಡಿ, ಆವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಜಾಸ್ತಿ ನುಣ್ಣಗಾಗ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರು ಹಾಕ್ಬಿಟ್ಟು ಸ್ವಲ್ಪ ಒಂದು ಕೂಗನ್ನ ಕೂಗಿಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಏಕೆಂದರೆ ಇದು ಸಾಗು ಮಾಡೋದ್ರಿಂದ ಅದರಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯಲ್ಲ ಅಂತ ಈ ರೀತಿ ಮಾಡ್ಕೊತಿರುವಂಥದ್ದು. ಮತ್ತು ನಾನು ಪಾಲಕ್ ಚಪಾತಿಗೆ ಹಿಟ್ಟನ್ನ ಕಲಸ್ಕೊಳ್ಳೋಕ್ಕೆ ಸ್ವಲ್ಪ ನೀರಿಟ್ಬಿಟ್ಟು ಪಾಲಕ್ ಸೊಪ್ಪನ್ನ ಹಾಕಿ ಅದನ್ನು ಸ್ವಲ್ಪ ಹೊತ್ತು 1-2 ನಿಮಿಷ ಹಂಗೆ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ಉಪ್ಪನ್ನು ಸೇರಿಸಿ, ಅಷ್ಟು ಬೇಯ್ಸೋಕೆ ಹೋಗಬಾರ್ದು, ಸ್ವಲ್ಪ ಅದೆಲ್ಲ ರಸ ಬಿಟ್ಕೊಂಡ್ರೆ ಇರೋ ಒಳ್ಳೆ ಐಟಮ್ಸ್ನೇ ಅದರಲ್ಲಿ ಹೋಗ್ಬಿಡುತ್ತೆ. ಯಾಕಂದರೆ ಆ ನೀರಲ್ಲಿ ನಾನು ಏನು ಆ ನೀರನ್ನ ಯೂಸ್ ಮಾಡಲ್ಲ. ಹಾಗಾಗಿ ಸ್ವಲ್ಪ ಹಂಗೆ ಮೆತ್ತಗೆ ಬೇಯಿಸ್ಕೊಂಡಿದ್ದಾದಮೇಲೆ ಇದನ್ನು ಕೂಡ ಎಲ್ಲ ಎತ್ತಿ ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾರಿದರೆ ಹಾಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ ಅಷ್ಟೇನೆ. ಇದು ಇನ್ನೇನು ಎತ್ತಿಟ್ಟು ಆದಮೇಲೆ ಇವಾಗ ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡಿ, ಎಲ್ಲ ಸೈಡಿಗೆ ಎತ್ತಿಟ್ಕೊಂಡೆ ಅದರಲ್ಲಿರುವಂಥದ್ದನ್ನೆಲ್ಲನೂ. ಈ ನೀರನ್ನ ಚಪಾತಿ ಕಲ್ಸೋಕೆ ಉಪಯೋಗಿಸ್ಬೋದು, ಸುಡಬೇಕಾದಾಗೆಲ್ಲ ಕಲ್ಸೋಕ್ಕಾಗಲ್ವಲ್ಲ, ಹಾಗಾಗಿ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಒಂದು 3-4 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಒಂದು ಹಣ್ಣು ಮೆಣ್ಸಿನ್ಕಾಯಿ ಕೂಡ ಇತ್ತು ಅದರಲ್ಲಿ. ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ, ಅಂದರೆ ಕಾಯಿ ತುರಿನ ಹಾಕ್ಕೋಬೋದು, ಕಾಯಾದ್ರೂ ಹಾಕ್ಕೋಬೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಮೇಯ್ನಾಗಿ ಗಸಗಸೆನ ಸೇರಿಸ್ಕೋಬೇಕಾಗುತ್ತೆ. ಸ್ವಲ್ಪ ಕಡಲೆಪಪ್ಪು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ನುಣ್ಣಗೆ ರುಬ್ಬಿ ಎತ್ತಿಟ್ಕೊಳ್ತಿರುವಂಥದ್ದು. ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ, ಚೆನ್ನಾಗಿ ನುಣ್ಣಗಾಗಬೇಕು. ಯಾಕಂದರೆ ಹಸೆಕಾಯಿ ಹಾಕಿರೋದ್ರಿಂದ ಸ್ವಲ್ಪ ನುಣ್ಣು ರುಬ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಸಾಗು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನಲ್ಲಿ 1-2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ, 1 ಸ್ಪೂನು ಸಾಸಿವೆನ ಹಾಕ್ಕೊಂಡಿದ್ದೀನಿ, ಜೀರಿಗೆ ಕೂಡ ಸೇರಿಸ್ಕೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು, ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕಡಲೆಬೇಳೆ ಕೂಡ ಸೇರಿಸ್ಕೊಳ್ತಿರುವಂಥದ್ದು, ಸ್ವಲ್ಪ ಉದ್ದಿನಬೇಳೆ ಕೂಡ ಸೇರಿಸ್ಕೊಂಡು ನೀಟಾಗಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಒಂದು 2 ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ಕಟ್ ಮಾಡಿ ಸಣ್ಣದಾಗಿ ಅದನ್ನು ಕೂಡ ಸೇರಿಸ್ಕೊಳ್ತಿರ್ತೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸೆ ಕರ್ಬೇವಿನ ಸೊಪ್ಪನ್ನ ನೀಟಾಗಿ ಸ್ವಲ್ಪ ಎಲ್ಲ ನೀಟಾಗಿ ಹುರ್ಕೋಬೇಕಾಗುತ್ತೆ ಒಗ್ಗರಣೆನ. ಒಂದು 50-60% ನೀಟಾಗಿ ಹುರ್ಕೊಂಡ್ರೆ ಆಯಿತು ಅಷ್ಟೇನೆ.
ಇದ್ರ ಜೊತೆಗೆ ಒಂದು ಟೊಮೊಟೊ, ದೊಡ್ಡ ಸೈಜು ಟೊಮೊಟೊ ಕೂಡ ಸಣ್ಣದಾಗಿ ಹೆಚ್ಚಿ ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಹುರ್ಕೋಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೀತಿ ಸಾಗು ಮಾಡಿದಾಗ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಸಣ್ಣ ಸ್ಪೂನಲ್ಲಿ ಅರಿಶಿನ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ. ನೀಟಾಗಿ ಹುರ್ಕೊಳ್ಳಿ, ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ನೀಟಾಗಿ ಹುರ್ಕೋಬೇಕಾಗುತ್ತೆ. ಗರಂ ಮಸಾಲ, ಧನಿಯಾ ಪುಡಿ ಅಷ್ಟೇ, ಎರಡು ಪುಡಿನ ಸೇರಿಸ್ಕೊಂಡ್ರೆ ಸಾಕು. ಅದನ್ನು ನೀಟಾಗಿ ಸ್ವಲ್ಪ ಮೆತ್ತಗಾಗೋವರೆಗೂ ಟೊಮೆಟೊನ ಹುರ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉಪ್ಪನ್ನ ನೋಡಿ ಸೇರಿಸ್ಕೊಳ್ಳಿ, ಯಾಕಂದರೆ ಅವರೆಕಾಳು ಬೇಯಿಸಿದ್ದೀನಿ ಆಲ್ರೆಡಿ ನಾನು ಇತ್ತಿಗೆ ಬೇಳೆನ, ಅದನ್ನು ಆಲ್ರೆಡಿ ಬೇಯಿಸಿಟ್ಟು ಅದಕ್ಕೂ ಕೂಡ ಉಪ್ಪು ಸೇರಿಸಿದ್ದೆ, ನೋಡಿ ಸೇರಿಸ್ಕೊಳ್ಳಿ. ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಲ್ವ ಖಾರನ, ಅದನ್ನು ಕೂಡ ನೀಟಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಕಲರಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಅದರಲ್ಲೇ ಮಿಕ್ಸಿ ತೊಳೆದ್ಬಿಟ್ಟು ನೀರು ಕೂಡ ಸೇರಿಸ್ಕೊಳ್ತಿರುವಂಥದ್ದು, ಯಾಕಂದರೆ ನೀರನ್ನ ಜಾಸ್ತಿ ಸೇರಿಸಬೇಡಿ ಈ ಟೈಮಲ್ಲಿ. ಆಲ್ರೆಡಿ ನಾನು ಇತ್ತಿಗೆ ಬೇಳೆನ ಬೇಯಿಸ್ಕೊಂಡಿದ್ದೀನಲ್ಲ, ಅದರಲ್ಲಿ ನೀರಿರುತ್ತೆ, ಅದನ್ನು ಕೂಡ ವೇಸ್ಟ್ ಮಾಡ್ದಿರ ಇದರಲ್ಲಿ ಹಾಕ್ಕೊಳ್ತೀನಿ. ಹಾಗಾಗಿ ಸ್ವಲ್ಪ ಮಿಕ್ಸಿ ತೊಳೆದ್ಬಿಟ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಅಷ್ಟೇನೆ. ಜಾಸ್ತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇನೆ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿರುತ್ತಂದರೆ ಸಾಗು ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಜೊತೆ, ಪೂರಿ ಜೊತೆ ಆಗಿರ್ಬೋದು, ಅನ್ನ ಜೊತೆ, ಮುದ್ದೆ ಜೊತೆ ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಸಿ ವಾಸನೆ ಹೋಗಿ ನೀಟಾಗಿ ಎಣ್ಣೆ ಬಿಡಬೇಕಾಗುತ್ತೆ ಸುತ್ತೂರ, ಆ ರೀತಿ ಹುರ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಗು ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಕಡಲೆಪಪ್ಪು ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗಾಗಿ ಕಡಲೆಪಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ ಅಷ್ಟೇನೆ. ನೀಟಾಗಿ ತಳ ಅಂಟ್ತೀರಾ ನೀಟಾಗಿ ಹುರ್ಕೋಬೇಕಾಗುತ್ತೆ ಗೊಜ್ಜನ್ನ. ನೀಟಾಗಿ ಸುತ್ತು ಎಣ್ಣೆ ಬಿಡಬೇಕು, ಆ ರೀತಿ ಹುರ್ಕೊಂಡ್ರೆ ಮಾತ್ರ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈ ಟೈಮಲ್ಲಿ ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ದಲ್ಲ ಆ ಬೇಳೆ ಕೂಡ ಸೇರಿಸ್ಕೊಳ್ತಿರುವಂಥದ್ದು. ಇತ್ತಿಗೆ ಬೇಳೆನ ಒಂದು ಸ್ವಲ್ಪ ಜಾಸ್ತಿ ನುಣ್ಣಗಾಗಿತ್ತಂತಲೇ ಹೇಳ್ಬೋದು. ನಾನು ಅದಕ್ಕೆ ಮುಂಚೆನೇ ಹೇಳಿದ್ದು, ಒಂದು ವಿಷಲ್ ಹಾಕ್ಸಿ ಅದನ್ನು ಅರ್ಧನ ಗ್ಯಾಸ್ ಬಿಟ್ಬಿಡಿ ಮೇಲೆ ಕುಕ್ಕರು ಸ್ವಲ್ಪ ಗಟ್ಟಿ ಇರ್ಬೇಕು ಕಾಳು, ಆವಾಗ ಚೆನ್ನಾಗೇ ಬಾಯಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಸಿಗುತ್ತಂತಲೇ ಹೇಳ್ಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಈ ಟೈಮಲ್ಲಿ. ಸ್ವಲ್ಪ ನಿಧಾನಕ್ಕೆ, ಸ್ವಲ್ಪ ಜಾಸ್ತಿ ಬೆಂದಿತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ನಿಧಾನಕ್ಕೆ ಒಡೆಯುತ್ತೆ ಕಾಳು ಅಂತೇಳ್ಬಿಟ್ಟು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ನಿಜವಾಗೂ, ನೋಡ್ತಾ ಇದ್ರೇ ತಿನ್ನಬೇಕಂತ ಅನಿಸುತ್ತೆ. ಆ್ಯಕ್ಚುಲಿ ಅಷ್ಟು ಟೇಸ್ಟಿಯಾಗಿರುತ್ತೆ. ಈ Recipe ಅಂತೂ ಯಾರೂ ಮಿಸ್ ಮಾಡಬೇಡಿ, ಟ್ರೈ ಮಾಡಿ ಒಮ್ಮೆ ಆಯಿತಾ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದರಲ್ಲಿ ನೀರಿತ್ತಲ್ವ, ಆ ನೀರನ್ನು ಕೂಡ ನಾನು ಈ ಟೈಮಲ್ಲಿ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಏಕೆ ಅಂತಂದರೆ ಆ ನೀರು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ, ಅದು ಸೇರಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಆ ನೀರನ್ನ ವೇಸ್ಟ್ ಮಾಡಿದ್ರೆ ಮತ್ತೆ ಹೊಸ ನೀರು ಹಾಕಬೇಕಾಗುತ್ತೆ, ಅದು ಟೇಸ್ಟ್ ಎಲ್ಲ ಹೊಲ್ಟೋಗುತ್ತೆ. ಹಾಗಾಗಿ ಅಷ್ಟೇನೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ, ಸ್ವಲ್ಪ ಮಂದಗೆ ಇರಬೇಕು, ಗಟ್ಟಿಗಿರಬೇಕು, ಆ ರೀತಿ ನೋಡಿಕೊಂಡು ಸೇರಿಸ್ಕೊಳ್ಳಿ ನೀರನ್ನ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಅಷ್ಟು ಚೆನ್ನಾಗೆ ಗ್ರೇವಿ ರೆಡಿಯಾಗೋಯಿತು. ಗ್ರೇವಿ ಅಂತಲೂ ಹೇಳ್ಬೋದು, ಮತ್ತು ಇತಬೇಳೆ ಸಾಗಂತಲೂ ಹೇಳ್ಬೋದು. ಇದನ್ನು ತುಂಬಾ ಚೆನ್ನಾಗಿರುತ್ತೆ, ನಿಜವಾಗೂ ಸಖತ್ತಾಗಿರುತ್ತಂತಲೇ ಹೇಳ್ಬೋದು. ಈ ರೆಸಿಪಿನಂತೂ ಯಾರೂ ಮಿಸ್ ಮಾಡಬೇಡಿ, ಒಂದು ಸರಿ ಟ್ರೈ ಮಾಡಿ ನೋಡಿ ಆಯಿತಾ, ಸಖತ್ತಾಗಿರುತ್ತೆ. ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ನೀಟಾಗಿ ಕೊತ್ತಂಬರಿ ಸೊಪ್ಪು ಹಾಕು, ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈಗ ಚಪಾತಿ ಮಾಡ್ಕೊಂಡಿದ್ದೀನಿ. ಈ ಚಪಾತಿ ಬಂದುಬಿಟ್ಟು ನಾನು ಒಂದು ಸರಿ ಚಪಾತಿನ ತಿಕ್ಬಿಟ್ಟು ಅದ್ರ ಮೇಲೆ ಎಣ್ಣೆನ ಹಚ್ಚಿ ಮತ್ತು ಅದನ್ನು 4 ಅಂದರೆ 4 ಲೇಯರಲ್ಲಿ ಮತ್ತೆ ಇನ್ನೊಂದು ಸರಿ ಚಪಾತಿನ ಉಜ್ಕೋಬೇಕಾಗುತ್ತೆ. ಆವಾಗ ನಿಮಗೆ ಈ ಚಪಾತಿ ಪದರ ಪದರ ಬಿಡುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಲಾಸ್ಟ್ ವಿಡಿಯೋ ಒಂದು ಸರಿ ಇದೆ, ನಾನು ಆಲ್ರೆಡಿ ಈ ರೀತಿ ಮಾಡಿರುವಂಥದ್ದನ್ನ ಒಂದು ಸರಿ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ, ಅಲ್ಲಿ ಯಾವ ರೀತಿ ನಾನು ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಪಾಲಕ್ ಸೊಪ್ಪನ್ನ ಮಿಕ್ಸಿಗೆ ಹಾಕೊಂಡು ಇದರಲ್ಲಿ ಕಲಿಸ್ಕೊಂಡಿದ್ದೀನಿ. ನಿಮಗೆ ಲಾಸ್ಟ್ ವಿಡಿಯೋ ಒಂದು ಸರಿ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ, ಅದರಲ್ಲಿ ಗೊತ್ತಾಗುತ್ತೆ. ಇದು ಪಾಲಕ್ ಚಪಾತಿ ಆ್ಯಕ್ಚುಲಿ ನಾನು ಮಾಡ್ತಿರೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗೆ ಬೇಯಿಸ್ಕೊಂಡ್ರೆ ಆಯಿತು ಅಷ್ಟೇ. ನಿಧಾನಕ್ಕೆ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ ಈ ಟೈಮಲ್ಲಿ. ಯಾಕೆ ಅಂತಂದರೆ ಜೋರಾಗಿ ಉರಿ ಇಟ್ಟರೆ ಚಪಾತಿ ಒಳಗಡೆದು ಬೇಯಲ್ಲ, ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಉರಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಚಪಾತಿ ಅಂತೂ ತುಂಬ ಚೆನ್ನಾಗೆ ಪದರ ಬಿಟ್ಕೊಳ್ಳುತ್ತೆ. ಈ ರೀತಿ ಮಾಡಿ ನೋಡಿ. ನಾನು ಅದೇ ಹೇಳಿದ್ನಲ್ಲ ಲಾಸ್ಟು ವಿಡಿಯೋದಲ್ಲಿ, ಒಂದ್ಸರಿ ಚೆಕ್ ಮಾಡಿ ನೋಡಿದ್ರೆ ನಿಮಗೆ ಯಾವ ರೀತಿ ಚಪಾತಿನ ಹೊಸ್ಕೊಂಡಿದ್ದೀನಿ ಅಂತ ಹೇಳಿ ಗೊತ್ತಾಗುತ್ತೆ ನಿಮಗೆ. ನಾನು ಕೂಡ ಇನ್ನೊಂದು 3 ಚಪಾತಿ ಅಷ್ಟೇ ನಾನು ಹಾಕ್ಕೊಳ್ಳೋದು. ನನಗೆ ಸಾಕು ತಿಂಡಿಗೆ 3 ಚಪಾತಿ ಆದರೆ ಅಷ್ಟೇನೆ. 3 ಚಪಾತಿ ತಿಂದರೆ ಸಾಕು. ನಾನು ಯಾವಾಗಲೂ ಅಷ್ಟೇ 2ರಿಂದ 3 ಚಪಾತಿ ಅಷ್ಟೇ ತಿನ್ನೋದು. ಅಷ್ಟು ತಿನ್ನೋಕ್ಕೆ ನನಗೆ ಸಾಕಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಮೀಡಿಯಮ್ ಸೈಜಲ್ಲಿ ಒಂದು 3 ಚಪಾತಿನ ತಿಂತೀನಿ. ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ ನಾನು, ಒಂದಲ್ಲ 2 ಹಾಕಿ ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಬರುತ್ತೆ ಚಪಾತಿ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಈ ರೀತಿ ಮಾಡಿಕೊಂಡು ನೋಡಿ ನೋಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಪದರ ಬಿಟ್ಕೊಂಡಿದೆ. ಒಂದು ಚಪಾತಿ 2 ಲೇಯರ್ ಆಗಿದೆ, ಅಷ್ಟು ಚೆನ್ನಾಗಿ ಬರುತ್ತೆ, ಸ್ಮೂತಾಗಿರುತ್ತೆ, ತಿನ್ನೋಕ್ಕಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಿಜವಾಗೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಇನ್ನು ಟಿಫನ್ ಬಾಕ್ಸಿ ನೋಡಿ ಇನ್ನೊಂದು ತೋರಿಸ್ತಾ ಇದ್ದೀನಿ ನಿಮಗೆ.
ಹಂಚಿನ ಮನೆಗಳದ್ದೇ ತೊಗೊಂಡು ತೋರಿಸ್ತಿರುವಂಥದ್ದು. ಇನ್ನೇನು ರೆಡಿ ಆಯಿತು. ಸಾಗು ಕೂಡ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿತ್ತು. ಈ ರೆಸಿಪಿನಂತೂ ಯಾರು ಮಿಸ್ ಮಾಡಬೇಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಟಿಫನ್ ಮುಗಿಸಿ ನಾನು 10:30 ಆಗಿತ್ತು, ಶಾಪಿಗೆ ಕೂಡ ಹೋದೆ. ಶಾಪಲ್ಲಿ ಹೋಗ್ಬಿಟ್ಟು ಒಂದು ಪ್ರೊಮೋಷನ್ ಮಾಡೋದಿತ್ತು ಇವತ್ತು, ಪಾರ್ಟಿ ಡ್ರೆಸ್ಸಿಂದು. ಇದಂತೂ ನಿಜವಾಗೂ ಬ್ಯೂಟಿಫುಲ್ಲಾಗಿದೆ, ಡ್ರೆಸ್ಸಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ಡ್ರೆಸ್ನ ಮಾತ್ರ ಯಾರೂ ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ಎಸ್ಸಿಂದ XXL ಸೈಜ್ವರೆಗೂ ಸಿಗುತ್ತೆ ನಿಮಗೆ. ಇದು ಆಫ್ ವೈಟ್ ಅಂತಲೇ ಹೇಳ್ಬೋದು. ಫ್ರಂಟಲ್ಲಿ ಈ ರೀತಿ ನಿಮಗೆ ಕಾಂಬಿನೇಷನಲ್ಲಿ ಬ್ಲ್ಯಾಕ್ ಕಾಂಬಿನೇಷನು, ರೆಡ್ ಕಾಂಬಿನೇಷನಲ್ಲಿ ಡಿಸೈನ್ನ ಮಾಡಿರ್ತಾರೆ. ರನ್ನಿಂಗಲ್ಲೇ ಪ್ಯಾಂಟ್ ಬಂದ್ಬಿಡುತ್ತೆ ನಿಮಗೆ. ದುಪ್ಪಟ್ಟ ಅಂದರೂ ಹೈಲೈಟ್ ಆಗಿದೆ. ಇದು ಬಂದ್ಬಿಟ್ಟು ನಿಮಗೆ ಸಿಲ್ಕ್ ದುಪ್ಪಟ್ಟ ಆಗಿರುತ್ತೆ, ಸಾಫ್ಟಾಗಿರುತ್ತೆ. 2.5 ಮೀಟರ್ ದುಪ್ಪಟ್ಟ ಇರುತ್ತೆ. ಇದ್ರ ಪ್ರೈಸ್ ಹೇಳೋದಾದರೆ ನಿಮಗೆ 1600 ರುಪೀಸ್ ಆಗುತ್ತೆ. ಇವಾಗ ನಮ್ಮ ಶಾಪಲ್ಲಿ ಆಫರು ಕೂಡ ನಡೀತಾ ಇದೆ, ಸಂಕ್ರಾಂತಿ ಆಫರು. ಯಾರಿಗಾದ್ರೂ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಹಾಕಿರ್ತೀನಿ. ಮತ್ತು Pavansuni collection Instagram page ಕೂಡ ಇದೆ ನಂದು. ಒಂದ್ಸರಿ ಎಲ್ಲರೂ ಹೋಗಿ ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ ಆಯಿತಾ. ಅಲ್ಲಿ ಫಾಲೋ ಮಾಡಿಕೊಂಡ್ರೆ ನಿಮಗೆ ಡೈಲಿ ಅಪ್ಡೇಟ್ನ ಹಾಕ್ತಿರುವಂಥದ್ದು ನಾನು. ಆರಾಮಾಗಿ ನೀವು ನೋಡಿ ಪರ್ಚೇಸ್ ಮಾಡ್ಕೋಬೋದು. ನಾನು ಎಲ್ಲಾಗಿದೆ, ಸ್ವಲ್ಪ ಲೂಸ್ ಇತ್ತು ಡ್ರೆಸ್ಸು, ಸೈಜ್ನ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲೋ M, L, XL, XXL size available ಇರುತ್ತೆ, ಯಾರೂ ಮಿಸ್ ಮಾಡ್ಕೊಬೇಡಿ. ಓನ್ಲಿ 1600 ರುಪೀಸ್ ಆಗುತ್ತೆ. ಶಿಪ್ಪಿಂಗು ಎಕ್ಸ್ಟ್ರಾ ಶಿಪ್ 50 ರೂಪಾಯಿ ಆಗುತ್ತೆ ನಿಮಗೆ. ಇವಾಗ ಶಿಪ್ ಇದು ಸಂಕ್ರಾಂತಿ 5% ಆಫರ್ ಇರೋದ್ರಿಂದ ನಿಮ್ಗೆ ಇನ್ನೂ ಕಮ್ಮಿ ಸಿಗುತ್ತೆ ಅಂತಲೇ ಹೇಳ್ಬೋದು ಆ ಡ್ರೆಸ್ಸು. ಮತ್ತು ಇನ್ನೊಂದು ಡ್ರೆಸ್ನ ಕೂಡ ಪ್ರೊಮೋಷನ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ನಯರ ಸೆಟ್ಟಲ್ಲಿ ಬರುತ್ತೆ. ಅಂದರೆ ಅಂಬ್ರಲ್ಲ ಬಂದುಬಿಟ್ಟು ಸೈಡ್ ಓಪನ್ ಇರುತ್ತೆ, ಫ್ರಂಟಲ್ಲಿ ಸಿಂಪಲ್ ಡಿಸೈನ್ ಇರುತ್ತೆ, ಫ್ರಿಲ್ಸು ಕೂಡ ಇರುತ್ತೆ. ಪ್ಯಾಂಟ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದ್ರ ಪ್ರೈಸ್ ಅಷ್ಟೇ, ಓನ್ಲಿ ನಿಮಗೆ 1200ಗೆ ಸಿಗ್ತಾ ಇದೆ. ಶಿಫಾನ್ ದುಪ್ಪಟ್ಟ ಬರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಕಮೆಂಟು, ಹಾಗೆಯೇ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಶೇರ್ ಮಾಡಿ. ಎಲ್ಲನೂ ಪ್ರತಿಯೊಂದೂ ಎಲ್ಪ್ ಆಗುತ್ತಂತಲೇ ಹೇಳ್ಬೋದು. ವ್ಲಾಗ್ಸ್ ಆಗಿರ್ಬೋದು, ನಿಮಗೆ ಒಂದು ಏನೇ ಆಗಲಿ, ಒಂದು ಸಾಂಬಾರು ಮಾಡಿರೋದಾಗಿರ್ಬೋದು, ನಾನು ಏನೆಲ್ಲ ರೋಟೀನು ಬೆಳಗಿಂದ ಏನೆಲ್ಲ ಕೆಲಸ ಮಾಡ್ತೀನಿ ನಮ್ಮ ಶಾಪಲ್ಲಿ, ಮನೆಯಲ್ಲಿ ಅಂತ ಪ್ರತಿಯೊಂದು ಡೀಟೇಲ್ಸ್ ಗೊತ್ತಾಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಇದೊಂದು ವಿಡಿಯೋ ಸ್ಫೂರ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮಗೆ ಏನು ನಮ್ಮ ಕೈಲಿ ಆಗೋದಿಲ್ಲ ಮಾಡೋಕ್ಕೆ ಅಂದಾಗ ಇಂಥ ವಿಡಿಯೋಗಳನ್ನ ನೋಡಿ ಎಲ್ರಿಗೂ ಸಪೋರ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್.